ಕೆಲವು ದಿನಗಳಿಂದ ತುಂಬ ಒಳ್ಳೆಯ ಹಬ್ಬದ ವಾತಾವರಣ, ಅದ್ರ ಜೊತೆಗೆ ತುಂಬ ಸ್ವೀಟ್ಸು, ವೆರೈಟೀಸ್ ಆಫ್ ಅಡುಗೆಗಳು, ಫ್ಯಾಮ್ಲಿ ಮೆಂಬರ್ಸ್ ಜೊತೆಗೆ ತುಂಬ ಎಂಜಾಯ್ ಮಾಡಿರ್ತೀವಿ. ಈಗ ನಮ್ಮ ರೊಟೀನ್ಗೆ ಬರುವಂಥ ಟೈಮು. ನೀವು ನಿಮ್ಮ ವೆಯ್ಟ್ನ ಚೆಕ್ ಮಾಡಿದ್ರೆ ಡೆಫಿನೆಟ್ಲಿ 1 ಅಥವಾ 2 kg weight ಜಾಸ್ತಿ ಆಗಿರಬಹುದು, ಅಥವಾ ನೀವು ಪ್ರತಿನಿತ್ಯ ಹಾಕುವಂಥ ಬಟ್ಟೆ ಸ್ವಲ್ಪ ಟೈಟ್ ಆಗಿರ್ಬೋದು. ಈ ವೆಯ್ಟ್ನ ನೀವು ಹೇಗೆ ಕಡಿಮೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಕೆಲವು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಅದನ್ನು ಫಾಲೋ ಮಾಡೋದ್ರಿಂದ ಮನೆಯಲ್ಲೇ ಸುಲಭವಾಗಿ ಹೆಚ್ಚು ಖರ್ಚಿಲ್ದಿರ ಆರಾಮಾಗಿ ನಿಮ್ಮ ತೂಕನ ಇಳಿಸ್ಕೋಬೋದು. Hi Friends, Nutri Expertಗೆ ಸ್ವಾಗತ. ನಾನು ಡಯಟಿಷಿಯನ್ ನಿರ್ಮಲಾ. ಈ ಡಯಟಲ್ಲಿ ಕ್ಯಾಲರೀಸ್ ಅನ್ನೋದು ತುಂಬಾ ಕಡಿಮೆ ಇರೋದ್ರಿಂದ ಲಿವರು ತುಂಬ ಚೆನ್ನಾಗಿ ಡಿಟಾಕ್ಸಿಫೈ ಆಗುತ್ತೆ. ಹಾಗೆಯೇ ನಾರಿನಂಶ ಹೆಚ್ಚಾಗಿದೆ, ಕೊಬ್ಬಿನಾಂಶ ಕಡಿಮೆ ಇದೆ, ಯಾವುದೇ ಸಕ್ಕರೆನ ಬಳಸದೇ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಕೂಡ ತುಂಬಾ ಬೇಗ ಆಗುತ್ತೆ. ಈ ಡಯಟಲ್ಲಿ ನಿಮಗೆ ಸುಸ್ತಾಗೋದು, ವೀಕ್ನೆಸ್ ಆಗೋದು, ತಲೆನೋವು ಬರೋದು, ಹೆಚ್ಚು ಹಸಿವಾಗೋದು ಯಾವುದೂ ಆಗೋದಿಲ್ಲ. ಈ ಡಯಟ್ನ ಶುರು ಮಾಡೋ ಹಿಂದಿನ ದಿವಸ ರಾತ್ರಿ ಊಟ ತುಂಬಾ ಇಂಪಾರ್ಟೆಂಟು, ಬ್ಯಾಲೆನ್ಸ್ಡ್ ಆಗಿರಬೇಕು. ಹಾಗೆಯೇ ಆದಷ್ಟು 7 ಗಂಟೆ ಒಳಗಡೆ ನಿಮ್ಮ ಊಟನ ಮುಗಿಸ್ಕೊಂಡಿರಬೇಕು. ನೀವು ಡಯಟ್ ಮಾಡೋ ದಿವಸ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು 30ರಿಂದ 45 ನಿಮಿಷ ವಾಕ್ ಮಾಡೋದ್ರಿಂದ ನಿಮ್ಮ ಮೆಟಬಾಲಿಕ್ ರೇಟು ದಿನ ಪೂರ್ತಿ ಜಾಸ್ತಿ ಇರುತ್ತೆ. ಇದರಿಂದ ವೆಯ್ಟ್ ಲಾಸು ತುಂಬ ಚೆನ್ನಾಗಾಗುತ್ತೆ. ಸೊ ಬೆಳಿಗ್ಗೆ 6ರಿಂದ 6:30 ಮಧ್ಯದಲ್ಲಿ ಒಂದು ಡ್ರಿಂಕ್ನ ತಗೋಬೇಕು. ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ 1/4 ಲೀಟ್ರಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳನ್ನು ಹಾಕ್ಕೋಬೇಕು. ಹಾಗೆಯೇ ಒಂದು ಏಲಕ್ಕಿನ ಬಿಡಿಸಿ ಹಾಕಿ ಅದ್ರ ಜೊತೆಗೆ ಒಂದು ಚಕ್ಕೆನ ಹಾಕಿ ಚೆನ್ನಾಗಿ ಇದು ಒಂದು 5 ನಿಮಿಷದವರೆಗೂ ಕುದಿಬೇಕು. ಅಂದರೆ ಒಂದು 50 ml ಅಷ್ಟು ನೀರಾದ್ರೂ ಕಡಿಮೆ ಆಗಬೇಕು. ಆ ಥರ ಒಂದು 5 ನಿಮಿಷ ನೀವು ಕುದಿಯೋದಕ್ಕೆ ಬಿಡಬೇಕು. ಈ ಥರ ಮಾಡೋದ್ರಿಂದ ಇದು ಒಂದು ಒಳ್ಳೆಯ ಡಿಕಾಕ್ಷನ್ ಆಗುತ್ತೆ. ನೀವೇನಾದರೂ ಕಾಫಿ ಅಥವಾ ಟೀ ಇಲ್ದಿರ ನಿಮಗೆ ಬೆಳಿಗ್ಗೆ ಶುರುವೇ ಆಗೋದಿಲ್ಲ ಅನ್ನೋರಾದರೆ ಖಂಡಿತ ನೀವು ಇದನ್ನು ಕುಡಿದ್ರೆ ಕಾಫಿ ಬೇಕು ಅಂತ ಅನ್ಸೋದೇ ಇಲ್ಲ. ಈ ಡಿಕಾಕ್ಷನ್ನ ಕಾಫಿ ಥರನೇ ಬಿಸಿಯಾಗಿರುವಾಗಲೇ ಸ್ವಲ್ಪ ಸ್ವಲ್ಪನೇ ತಗೋಬೇಕು. ಒಂದೇ ಸತಿ ನಿಮಗೆ ಕುಡಿಯೋಕ್ಕಾಗಲ್ಲ ಅಂದರೆ ಒಂದು ಅರ್ಧ ಗಂಟೆ ಒಳಗಡೆ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ.
ಈ
ಡಿಕಾಕ್ಷನ್ನ ತಗೊಳ್ಳೋದ್ರಿಂದ ಡೈಜೆಷನ್ ಇಶ್ಯೂ ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗೋದ್ರ ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದರೆ ಮುಟ್ಟು ಸರಿಯಾಗಿ ಆಗ್ತಿಲ್ಲ ಅಂದರೂ ಅದನ್ನು ಸರಿ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈಗಿರೋ ವೆದರ್ಗೆ ಇದು ಒಂದು ಒಳ್ಳೆಯ ಇಮ್ಯುನಿಟಿನ ಬೂಸ್ಟ್ ಮಾಡುವಂಥ ಡ್ರಿಂಕ್ ಅಂತಲೇ ಹೇಳಬಹುದು. ಸೊ ಇದು ತೊಗೊಂಡು ಆದಮೇಲೆ ನೀವು ಒಂದು 10, 10:30 ಅಷ್ಟೊತ್ತಿಗೆ ಒಂದು ಇನ್ಫ್ಯೂಸ್ಡ್ ವಾಟರ್ನ ತೊಗೋಬೇಕು. ಇದನ್ನು ನೀವು ಬೆಳಿಗ್ಗೆನೇ ರೆಡಿ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ನೀವು ಇದನ್ನು ಒಂದು ಅರ್ಧ ಗಂಟೆ ರೆಡಿ ಮಾಡಿದ ಮೇಲೆ ಬಿಟ್ಟು ತೊಗೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಗ್ಲಾಸ್ ಜಾರ್ಗೆ 2 ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೋಬೇಕು. ಇದಕ್ಕೆ 2 ಇಂಚಿನಷ್ಟು ಸಿಪ್ಪೆ ತೆಗೆದಿರೋಂತಹ ಶುಂಠಿನ ಹಾಕ್ತಾಯಿದ್ದೀನಿ. ಎಳೆದಾಗಿರುವಂತಹ ಸೌತೆಕಾಯಿ ಸಿಪ್ಪೆನ ತೆಗೆದು ಅದೊಂದು 4-5 ಸ್ಲೈಸ್ ಹಾಕ್ಕೊಂಡು ಅದ್ರ ಜೊತೆಗೇನೆ ಒಂದು ಸ್ವಲ್ಪ ನಿಂಬೆ ಹಣ್ಣಿಂದು ಸ್ಲೈಸಸ್ ಅಂದರೆ ಒಂದು 2 ಸ್ಲೈಸಸ್ನ ತೆಳುವಾಗಿ ಕಟ್ ಮಾಡಿರೋದು ಹಾಕ್ಕೊಂಡ್ರೆ ಇದೊಂದು ಒಳ್ಳೆಯ ಇನ್ಫ್ಯೂಸ್ಡ್ ವಾಟರ್ ಆಗುತ್ತೆ. ಇದರಲ್ಲಿರುವಂಥ ವಿಟಮಿನ್ ಸಿ ಮೆಟಬಾಲಿಕ್ ರೇಟ್ನ ಜಾಸ್ತಿ ಮಾಡಿ ನಮ್ಮ ದೇಹದಲ್ಲಿರುವಂತಹ ಕೊಬ್ಬು ಕರಗೋದಕ್ಕೆ ಸಹಾಯ ಮಾಡುತ್ತೆ. ಈಗ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಡಬೇಕು. ಇದರಲ್ಲಿರುವಂತಹ ಚಿಯಾ ಸೀಡ್ಸಲ್ಲಿ ನಾರು ಹೆಚ್ಚಾಗಿರೋದ್ರಿಂದ ಮತ್ತು ಒಳ್ಳೆಯ ಫ್ಯಾಟಿ ಆ್ಯಸಿಡ್ಸ್ ಅಂದರೆ ಒಮೆಗಾ 3 ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಅನ್ನೋದು ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಬೇಗ ಬೇಗ ಹಸಿವು ಆಗೋದಿಲ್ಲ. ಈಗ ಇದಕ್ಕೇ ನಾನು ಒಂದು ಸ್ವಲ್ಪ ಪುದೀನ ಎಲೆಗಳನ್ನು ಈ ಥರ ಕೈಯಲ್ಲೇ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಇದರಿಂದಾಗಿ ಈ ನೀರಿಗೆ ಒಂದು ಒಳ್ಳೆಯ ಫ್ಲೇವರ್ ಬರುತ್ತೆ ಮತ್ತು ನೀವು ದಿನ ಪೂರ್ತಿ ಹೈಡ್ರೇಟೆಡ್ ಆಗಿರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದ್ರದ್ದು ಟೇಸ್ಟ್ ಜಾಸ್ತಿ ಮಾಡೋದಕ್ಕೆ ಒಂದು ಚಿಟಿಕೆ ಅಷ್ಟು ಕಲ್ಲುಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ನೀವು ಇದನ್ನು ಸಿಪ್ ವೈಸ್ ಸಿಪ್ಪು ತಗೋತಾ ಇರಬೇಕು. ಅದ್ರ ಜೊತೆಗೆ ನೀವು ಇದು ನೀರೆಲ್ಲನೂ ಖಾಲಿ ಆದಮೇಲೆ ನಿಮಗೆ ಮತ್ತೆ ಇದನ್ನು ಫ್ರೀ ಫಿಲ್ ಮಾಡಿಕೊಂಡು ಇನ್ನೂ ಒಂದು ಸತಿ ಇದನ್ನು ತಗೋಬಹುದು. ಈ ಥರ ಮಾಡೋದ್ರಿಂದ ನಿಮ್ಮ ಲಿವರಲ್ಲಿ ಡಿಟಾಕ್ಸಿಫಿಕೇಷನ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ ಮತ್ತು ನಿಮ್ಮ ಇಡೀ ಡೈಜೆಷನ್ ಸಿಸ್ಟಮ್ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು 12 ಗಂಟೆ ಅಷ್ಟೊತ್ತಿಗೆ ಒಂದು ಮೀಡಿಯಮ್ ಸೈಜ್ ಹಣ್ಣನ್ನು ತಗೋಬಹುದು. ಗಮನಿಸಬೇಕಾಗಿರೋದೇನೆಂದರೆ ಹಣ್ಣು ತುಂಬ ಹಣ್ಣಾಗಿರಬಾರ್ದು, ಒಂದು ಸ್ವಲ್ಪ ಕಾಯಿದ್ರೆ ಒಳ್ಳೆಯದು. ಒಂದು ಬೌಲಷ್ಟು ಹಣ್ಣನ್ನು ನೀವು ತಗೋಬಹುದು. ಈ ಟೈಮಲ್ಲೇ ರಾತ್ರಿ ಊಟಕ್ಕೆ ಬೇಕಾದಂಥ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನಾನು ಈಗಲೇ ನೆನೆಸ್ತಾ ಇದ್ದೀನಿ. ನೀವು ಕೂಡ ಈ ಥರ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ. ನೆಕ್ಸ್ಟು ಮಧ್ಯಾಹ್ನ ಊಟನ 1ರಿಂದ 2 ಗಂಟೆ ಮಧ್ಯದಲ್ಲಿ ನೀವು ತಗೋಬೇಕಾಗತ್ತೆ. ಇದಕ್ಕೆ ನಾನು ಒಂದು ಒಳ್ಳೆಯ ಬೀಟ್ರೂಟ್ ಪಲ್ಯ, ಅದು ತುಂಬ ಈಸಿಯಾಗಿ ಹಾಗೆಯೇ ಟೇಸ್ಟಿಯಾಗಿ ಮಾಡುವಂಥ ಬೀಟ್ರೂಟ್ ಪಲ್ಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದು ಚೆನ್ನಾಗಿ ಕಾದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ ಇದಕ್ಕೆ 2 ಹಸಿ ಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೇನೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಕೆಂಪಗಾದ್ಮೇಲೆ ಇದಕ್ಕೆ ಒಂದು 1/4 kg ಅಷ್ಟು ಬೀಟ್ರೂಟ್ನ ಹಾಕ್ಕೋತಾ ಇದ್ದೀನಿ. ಇದು ನೀವು ಎಷ್ಟು ಸಣ್ಣಕ್ಕೆ ಬೇಕಾದ್ರೂ ಕಟ್ ಮಾಡ್ಕೋಬಹುದು, ಬಟ್ ಹೋಳು ಸ್ವಲ್ಪ ದೊಡ್ಡಗಿದ್ರೆ ನೀವು ಚೆನ್ನಾಗಿ ಅಗದು ತಿನ್ಬೋದು. ಇದರಿಂದಾಗಿ ನಿಮಗೆ ಹೊಟ್ಟೆ ತುಂಬಿದ ಅನುಭವ ಬೇಗ ಆಗುತ್ತೆ. ಇದನ್ನು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಮಧ್ಯ ನೀರೇನಾದರೂ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ನೋಡಿ, ಈ ಥರ ಒಂದು 5 ನಿಮಿಷ ಆದಮೇಲೆ ನಾನು ಮೊದಲೇ ಬೇಯಿಸಿಟ್ಕೊಂಡಿರುವಂತಹ ಕಾಬೂಲ್ ಕಡಲೆ 100 ಗ್ರಾಮ್ ಅಷ್ಟು ಇಟ್ಕೊಂಡಿದ್ದೆ. ಇದನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಕಾಬೂಲ್ ಕಡಲೆಯಲ್ಲಿ ನಾರಿನಂಶದ ಜೊತೆಗೆ ಒಂದು ಒಳ್ಳೆಯ ಪ್ರೋಟೀನ್ ಕೂಡ ನಮಗೆ ಸಿಗೋದ್ರಿಂದ, ಹಾಗೇನೆ ಬೀಟ್ರೂಟಲ್ಲಿ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ಇದೊಂದು ಒಳ್ಳೆಯ ಮೀಲ್ ರೀಪ್ಲೇಸರ್ ಅಂತಲೇ ಹೇಳ್ಬಹುದು. ಇದಕ್ಕೆ 1 ಸ್ಪೂನಷ್ಟು ಪಾವ್ ಭಾಜಿ ಮಸಾಲಾನ ಹಾಕ್ತಾ ಇದ್ದೀನಿ. ಈ ಮಸಾಲಾನ ಹಾಕೋದ್ರಿಂದ ಬೀಟ್ರೂಟ್ ಪಲ್ಯ ನಿಮ್ಗೆ ಇಷ್ಟ ಇಲ್ಲ ಅಂತ ಇದ್ದರೆ ಇದನ್ನು ತಿಂದ ಮೇಲೆ ನೀವು ಖಂಡಿತ ಇದನ್ನು ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಪಾವ್ ಭಾಜಿ ಮಸಾಲ ಇಲ್ಲ ಅಂತಂದರೆ ನೀವು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಒಂಚೂರು ನಿಂಬೆ ಹಣ್ಣನ್ನು ಹಾಕಿದ್ರೆ ಸೇಮ್ ಅದೇ ಟೇಸ್ಟೇ ಬರುತ್ತೆ. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದನ್ನು ನೀವು ಗಮನಿಸಿರ್ಬೋದು, ನಾನಿಲ್ಲಿ ಉಪ್ಪನ್ನು ಹಾಕಿಲ್ಲ. ಯಾಕೆ ಅಂದರೆ ನೀವು ಅಡುಗೆ ಮಾಡುವಾಗ ಉಪ್ಪನ್ನು ಹಾಕಿದ್ರೆ ಉಪ್ಪು ಜಾಸ್ತಿ ಹಿಡಿಸುತ್ತೆ. ಸೊ ನೀವು ಊಟ ಮಾಡೋವಾಗ ಇದು ಉಪ್ಪು ನಿಮಗೆ ಮೇಲ್ಗಡೆ ಹಾಕ್ಕೊಂಡು ತಗೋಬೇಕು. ಇನ್ನು ಟೀ ಟೈಮು 4ರಿಂದ 5 ಗಂಟೆ ಮಧ್ಯದಲ್ಲಿ ಒಂದು ಕಪ್ಪಷ್ಟು ಗ್ರೀನ್ ಟೀನ ತೊಗೊಳ್ಳಿ. ಇಲ್ಲಿ ನಾನು ಲೆಮನ್ ಗ್ರೀನ್ ಟೀನ ಯೂಸ್ ಮಾಡ್ತಿರೋದ್ರಿಂದ ನಾನು ಜಸ್ಟ್ ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀವೇನಾದರೂ ನಾರ್ಮಲ್ ಗ್ರೀನ್ ಟೀ ಯೂಸ್ ಮಾಡೋ ಹಾಗಿದ್ರೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ನ ಆ್ಯಡ್ ಮಾಡೋದ್ರಿಂದ ಅದ್ರ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ನೆಕ್ಸ್ಟು ಇನ್ನು ಡಿನ್ನರ್ ಟೈಮಿಗೆ ಬಂದರೆ ಆದಷ್ಟು 7:30 ಅಷ್ಟೊತ್ತಿಗೆ ನಿಮ್ಮ ಊಟ ಮುಗಿಬೇಕು. ಇಲ್ಲಿನೂ ಕೂಡ ನಾನು ಒಂದು ಒಳ್ಳೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ದೊಡ್ಡ ನಾಟಿ ಸೈಜು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು 6 ಬಿಡಿಸಿರೋ ಬೆಳ್ಳುಳ್ಳಿ, 1 ಇಂಚಿನಷ್ಟು ಶುಂಠಿ, ಹಾಗೆಯೇ ಒಂದು 3/4 ಸ್ಪೂನಷ್ಟು ಕರಿಮೆಣಸು, ಒಂದು 1/4 ಸ್ಪೂನಷ್ಟು ಜೀರಿಗೆ, ಒಂದು 1/4 ಸ್ಪೂನ್ ಸೋಂಪು, ಹಾಗೆ ಒಂದು ಲವಂಗ ಹಾಕ್ಕೊಂಡು ಅದ್ರ ಜೊತೆಗೇನೆ ನಾನು ಸ್ವಲ್ಪ ಒಂದು 1/4 ಹೋಳ್ನಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೋತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ನ ಒತ್ತಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ಹೊಸ ರೆಸಿಪಿ ವಿಡಿಯೋ ನಿಮಗೆ ಸಿಗುತ್ತೆ. ಹಾಗೆಯೇ ನೀವು ಕೊಡುವಂಥ ಲೈಕು ನನಗೆ ಇನ್ನಷ್ಟು ಇದೇ ಥರದ ವೆಯ್ಟ್ ಲಾಸ್ ಡಯಟ್ನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡುತ್ತೆ. ನೋಡಿ, ಈ ಥರ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈಗ ಇದನ್ನು ಪಕ್ಕಕ್ಕಿಡೋಣ. ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆಯೇ ಒಣ ಮೆಣಸಿನ್ಕಾಯಿ ಒಂದು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಖಾರಕ್ಕೆ ನಾನು ಹಾಕ್ಕೊಂಡಿರೋದು. ನಿಮಗೆ ಖಾರ ಬೇಕು ಅಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಇದಕ್ಕೇ ಒಂದು ಮೀಡಿಯಮ್ ಸೈಜು ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾದ್ಮೇಲೆ ನಾವು ನೆನೆಸಿಟ್ಟಿರೋಂಥ ಕಡಲೆ ಬೇಳೆನ ಹಾಕಿ ಜಸ್ಟ್ 1 ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು 1 ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಒಂದು 2 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಆಗ ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಇಲ್ಲಾಂದರೆ ನಿಮಗೆ ಹಸಿ ವಾಸನೆ ಇರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಇದು ಫ್ರೈ ಆಗ್ತಿರೋವಾಗಲೇ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ನೀವು ಈ ಪಲ್ಯಗಳನ್ನು ಬಿಟ್ಟು ಬೇರೆ ಪಲ್ಯ ಮಾಡ್ಕೊಳ್ಳೋ ಹಾಗಿದ್ರೆ ನನ್ನ ಚಾನಲಲ್ಲಿ ತೊಂಡೆಕಾಯಿ ಪಲ್ಯ ಇದೆ, ಮತ್ತು ಸಿಹಿ ಕುಂಬಳಕಾಯಿ ಪಲ್ಯ ಇದೆ, ಹಾಗೆಯೇ ಹಾಗಲಕಾಯಿ ಪಲ್ಯ ಇದೆ. ಅದನ್ನು ಕೂಡ ನೀವು ಟ್ರೈ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗ ಇದೆಲ್ಲನೂ ಒಂದು 8 ನಿಮಿಷದವರೆಗೂ ಮುಚ್ಚಳನ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, 8 ನಿಮಿಷ ಆದಮೇಲೆ ಇದು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಂದು ಸೋರೆಕಾಯಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಕೊಂಡು ಉಪಯೋಗಿಸ್ತಾ ಇದ್ದೀನಿ. ಇದು ಕೂಡ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ಬೇಗ ಬೇಯೋದ್ರಿಂದ ಒಂದು 5 ನಿಮಿಷ ನೀವು ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಸಾಕಾಗುತ್ತೆ. ಇಲ್ಲಿ ಸರಿಸುಮಾರು ಒಂದು 1/4 kg ಸೋರೆಕಾಯಿನ ಬಳಸಿದ್ದೀನಿ. ನೋಡಿ, 5 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲೂ ಕೂಡ ನಾನು ಉಪ್ಪನ್ನ ಹಾಕ್ತಾ ಇಲ್ಲ, ನಾನು ಕೊನೆಯಲ್ಲಿ ಉಪ್ಪನ್ನ ಹಾಕ್ತೀನಿ. ಇದರಿಂದಾಗಿ ಉಪ್ಪು ಕಡಿಮೆ ಹಿಡಿಯುತ್ತೆ, ಹಾಗೆಯೇ ವೆಯ್ಟ್ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಬೌಲು ಅಂದರೆ 200 ಗ್ರಾಮ್ನಷ್ಟು ಈ ಪಲ್ಯನ ನೀವು ತೊಗೋಬಹುದು. ಸೊ ಇದನ್ನು ಆದಷ್ಟು ಒಂದು 7 ಗಂಟೆ ಒಳಗಡೆ ತೊಗೊಳ್ಳಿ. ಇನ್ನು ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಒಂದು ಗೋಲ್ಡನ್ ಮಿಲ್ಕ್ನ ತೊಗೋಬೇಕು. ಇದನ್ನು ಮಾಡೋದು ತುಂಬಾ ಈಸಿ. ಒಂದು ಪಾತ್ರೆಗೆ ಒಂದು 100 ml ಅಷ್ಟು ನೀರನ್ನು ಹಾಕಿ, ಕಾಲು ಸ್ಪೂನಷ್ಟು ಒಳ್ಳೆಯ ಅರಿಶಿನ ಮತ್ತು ಒಂದು ಏಲಕ್ಕಿನ ಬಿಡಿಸಿ ಹಾಕಿ, ಅದಕ್ಕೆ ಒಂದು 6ರಿಂದ 8 ಕಾಳು ಮೆಣಸನ್ನ ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಅಂದರೆ ನೀರು ಅರ್ಧದಷ್ಟು ಇಂಗಬೇಕು. ಸೊ ಆ ಥರ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿದ ಮೇಲೆ ಇದನ್ನು ಶೋಧಿಸ್ಕೋಬೇಕು. ಇದಕ್ಕೆ ಕೆನೆ ತೆಗೆದಿರುವಂಥ ಹಾಲು 100 mlನಷ್ಟು ಬಳಸ್ಕೋಬೇಕು. ಸೊ ಇಲ್ಲಿ ನಾನು ಹಾಲು ಬೆಚ್ಚಗಿದ್ರಿಂದ ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಇದನ್ನು ಸ್ವಲ್ಪ ನೀವು ಬೆಚ್ಚಗೆ ಮಾಡಿಕೊಂಡು ಆ ಬೆಚ್ಚಗಿರೋ ಹಾಲನ್ನು ತಗೋಬೇಕು. ಇದರಿಂದಾಗಿ ನಿಮಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಬಾಡಿಲಿ ಏನಾದರೂ ನೋವು ಅಥವಾ ಇನ್ಫ್ಲಮೇಷನ್ ಇದ್ದರೆ ಅದು ಕೂಡ ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇಮ್ಯುನಿಟಿನ ಬೂಸ್ಟ್ ಮಾಡೋದಲ್ದಿರ ನಿಮ್ಮ ಸ್ಕಿನ್ನು ಚೆನ್ನಾಗಿ ಗ್ಲೋ ಆಗೋದು ಕೂಡ ಸಹಾಯ ಮಾಡುತ್ತೆ. ಇದು ನಿಮಗೆ 100% ವರ್ಕ್ ಆಗಬೇಕು ಅಂದರೆ ನೀವು ಖಂಡಿತ ಈ 5ನ್ನು ಫಾಲೋ ಮಾಡಬೇಕು. ಮೊದಲನೇದು ವಾಕಿಂಗು. ಅಟ್ಲೀಸ್ಟ್ 30ರಿಂದ 45 ನಿಮಿಷ ದಿನದ ಯಾವುದೇ ಟೈಮಲ್ಲಿ ಬೇಕಾದರೂ ವಾಕ್ ಮಾಡ್ಬೋದು. ಆದರೆ ಊಟ ಮಾಡಿದ ತಕ್ಷಣ ಮಾಡಬಾರ್ದು. ಮತ್ತು ನೀರನ್ನು 3ರಿಂದ 3.5 ಲೀಟ್ರ್ ಕುಡಿಬೇಕು. ಅದ್ರ ಜೊತೆಗೆ ನಿಮ್ಮ ನಿದ್ದೆ ಕೂಡ ತುಂಬಾ ಇಂಪಾರ್ಟೆಂಟು. ಅಟ್ಲೀಸ್ಟ್ 8 ಗಂಟೆ ನಿದ್ದೆ ಮಾಡಬೇಕು. ಹಾಗೆಯೇ ಬೆಳಿಗ್ಗೆ ಬೇಗ ಎದ್ದು ರಾತ್ರಿ ಬೇಗ ಊಟ ಮಾಡಿ ಬೇಗ ಮಲಗೋ ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ನ ಮಾಡೋದ್ರಿಂದ ನೀವು ಖಂಡಿತ ವೇಟ್ನ ಕಡಿಮೆ ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ, ಇನ್ಫಾರ್ಮೇಷನ್ ಹಾಗೆ weight loss diet plan ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.